ಈ ಕ್ಷೇತ್ರಕ್ಕೆ ಒಂದು ದೊಡ್ಡ ಶಕ್ತಿ ಬಂದಂತಾಗಿದೆ ಅಂತಕ್ಕಂಥದ್ದು ಕೂಡ ಹೇಳ್ತಾ, ಇವತ್ತು ನಮ್ಮ ಪರಮ ಪೂಜ್ಯ ಶ್ರೀಗಳು ದೆಹಲಿ ಮೂಲಕ ಕೇಂದ್ರ ಸರ್ಕಾರದ ಮೂಲಕ ಮಾನ್ಯ ಉಪರಾಷ್ಟ್ರಪತಿಗಳಿಗೆ ಆಹ್ವಾನವನ್ನು ಇಟ್ಟಾಗ ಅವರು ಗೌರವಪೂರ್ವಕವಾಗಿ 9ನೇ ತಾರೀಕಿಗೆ ಆಗಮಿಸಿರುವಂಥದ್ದು ನಮ್ಮೆಲ್ಲರಿಗೂ ಕ್ಷೇತ್ರದ ಮಹಾಭಕ್ತರಿಗೆ, ನಾಡಿನ ಸರ್ವರಿಗೂ ಕೂಡ ತುಂಬಾ ಸಂತೋಷ ಉಂಟಾಗ್ತಾ ಇದೆ. ಅವತ್ತಿನ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಇನ್ನೊಂದು 30 ನಿಮಿಷದಲ್ಲಿ ಇವತ್ತು ಸ್ಥಳ ಪರಿಶೀಲನೆ ಮಾಡಲಿಕ್ಕೆ ಹೆಲಿಪ್ಯಾಡ್ ಮತ್ತು ಎಲ್ಲ ಒಂದು ಪೂರ್ವ ಸಿದ್ಧತೆಗಳನ್ನ ನೋಡ್ತಕ್ಕಂಥದ್ದು ಕೂಡ ಆಗಮಿಸ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಪರಮ ಪೂಜ್ಯರು ಆ ದಿವಸದ ಒಂದು ಕಾರ್ಯಕ್ರಮದ ಬಗ್ಗೆ ನಿಮ್ಮ ಮುಂದೆ ಒಂದು ಪ್ರಸ್ತಾಪವನ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಚಾರುಕೀರ್ತಿ ಭಟ್ಟಾರಕ ಶ್ರೀಗಳು ಇವತ್ತು ದೈಹಿಕವಾಗಿ ನಮ್ಮ ಮುಂದೆ ಇಲ್ಲ, ಅವರ ವಿಶೇಷ ಭಕ್ತಿ ಪೂರ್ವಕ ಸ್ಮರಿಸ್ತಾರೆ. ಅವರ ಸಂಕಲ್ಪದ ಅಡಿಯಲ್ಲಿ ನಮ್ಮ ಪೂಜ್ಯರು ಈ ಒಂದು ಕ್ಷೇತ್ರವನ್ನ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ, ಸಾಮಾಜಿಕವಾಗಿ ಒಂದು ಉನ್ನತ ಮಟ್ಟಕ್ಕೆ ಒಂದು ಬೆಳೆಸ್ತಾ ಇರುವಂಥದ್ದು ಕೂಡ ಒಂದು ಸ್ವಾಗತಾರ್ಹವಾದ ವಿಚಾರ ಅಂತ ನಾನು ಈ ಸಂದರ್ಭದಲ್ಲಿ ಈ ಕ್ಷೇತ್ರದ ಶಾಸಕನಾಗಿ ಪೂಜ್ಯರ ಸೂಚನೆ ಸಂದೇಶದ ಮೇರೆಗೆ ಎಲ್ಲ ಒಂದು ಈ ಕಾರ್ಯಕ್ರಮಕ್ಕೆ ಒಂದು ಇನ್ವಾಲ್ವ್ ಆಗಿ ನಾವು ಕೂಡ ಸಹಕಾರವನ್ನು ಕೂಡ ಪೂಜ್ಯರಿಗೆ ನಾವು ಈ ಕ್ಷೇತ್ರಕ್ಕೆ ನೀಡ್ತೇವೆ ಅಂತಕ್ಕಂಥ ಮಾತನ್ನು ಕೂಡ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಪರಮ ಪೂಜ್ಯರು ನಮಗೆಲ್ಲ ವಿಚಾರಗಳನ್ನು ಪ್ರಸ್ತುತಪಡಿಸಬೇಕು ಅಂತ ಈ ಮೂಲಕ.
ವಿಶೇಷವಾಗಿ ರನ್ನನ ಸಂಬಂಧ ಶ್ರವಣಬೆಳಗೊಳದೊಂದಿಗೆ ಬಹಳ ಇತ್ತು. ಹಾಗೆ ಚಾವುಂಡರಾಯ ಸಾಮಾನ್ಯವಾಗಿ ಅವನೊಬ್ಬ ಸೇನಾಧಿಪತಿ, ದಂಡನಾಯಕನಾಗಿದ್ದ. ಆದ್ರೆ ಅವನಿಗೆ ಧಾರ್ಮಿಕವಾಗಿ ಇಂತಹ ಒಂದು ಬೃಹತ್ ಮೂರ್ತಿಯನ್ನ ನಿರ್ಮಾಣ ಮಾಡದಿರ್ಬೋದು, ಅಥವಾ ಅವನಿಗೆ ಒಂದು ದೇವರ ಮೇಲೆ ನಂಬಿಕೆ, ಅಥವಾ ಅವನಿಗೆ ಒಂಥರ ಧಾರ್ಮಿಕ ಇದಕ್ಕೆ ಬರ್ತಾನೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣನೇ ರನ್ನ ಅಂತ ಹೇಳ್ಬೋದು. ಹಾಗೆ ಚಾವುಂಡರಾಯ ಸಾಮಾನ್ಯ ಒಬ್ಬ ಸೇನಾಧಿಪತಿ, ಅವನನ್ನ ಈ ಒಂದು ಇಂತಹ ಒಂದು ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಪ್ರೇರಣೆ ಮಾಡಿದವರು ರನ್ನ. ಹಾಗೆ ರನ್ನ ಮತ್ತೆ ಚಾವುಂಡರಾಯ ಇಬ್ಬರು ಕೂಡ ಸ್ನೇಹಿತರಾಗಿರ್ತಾರೆ. ಅವರು ಚಿಕ್ಕ ಬೆಟ್ಟದಲ್ಲಿ ಕುತ್ಕೊಂಡು ಆ ಬಾಹುಬಲಿ ಸ್ವಾಮಿ ನಿರ್ಮಾಣದಕ್ಕಿಂತ ಮುಂಚೆ ನಾವು ಇಲ್ಲಿ ಹೇಗ್ ಮಾಡ್ಬೇಕು, ಹಾಗೆ ಮಾಡ್ಬೇಕು, ಮೂರ್ತಿ ಹಾಕಿ ಎತ್ತಬೇಕು ಅಂತ ಹೇಳಿ ಎಲ್ಲ ಚಿಕ್ಕ ಬೆಟ್ಟದಲ್ಲಿ ಕುತ್ಕೊಂಡು ಅವರು ಮಾತಾಡ್ತಾ ಇರ್ತಾರೆ. ಹಾಗೆ ಅಂತ ಸಂದರ್ಭದಲ್ಲಿ ಅವರ ಹಸ್ತಾಕ್ಷರಗಳು ಕೂಡ ಆ ಬಂಡೆ ಮೇಲೆ ಇರ್ತಕ್ಕಂಥದ್ದು ಸಿಗ್ತದೆ. ಹಾಗೆ ಅವರ ಒಂದು ನೆನಪನ್ನು ಕೂಡ ಅಲ್ಲಿ ಪ್ರತಿಮೆಯನ್ನ ಮಾಡಿ ಗೌರವವನ್ನು ನೀಡಬಹುದು ಕೂಡ ಇದೆ. ನಿರ್ಮಾಣ ಮಾಡೋದಲ್ಲ, ಬೆಟ್ಟ ಮುಂಚಿಂದಲೂ ಇದೆ, ಅದಕ್ಕೆ ಒಂದು ರೂಪವನ್ನು ಕೊಡುವುದು. ಈಗ ಹಿಂದೆ ಸ್ವಾಮೀಜಿಯವರ ನಿಶ್ಚಿತ ಮಂಟಪ ಮಾಡಿದ್ರು, ಅದು ಕೂಡ ಅದಕ್ಕೆ ಬೋಳ ಬೆಟ್ಟ ಅಂತಿದೆ. ಅಲ್ಲಿ ಮುಂಚಿಂದನೂ ಇಲ್ಲಿ ಬೆಳಗೊಳದಲ್ಲಿ ಒಟ್ಟು 34 ಸ್ವಾಮಿಗಳು, ನಾವು 34ನೇವರು.
34ನೇ ಸ್ವಾಮಿಗಳು. ಹಿಂದಿನ ಎಷ್ಟು ಸ್ವಾಮಿಗಳಾಗಿದ್ರು ಎಲ್ಲರ ಸಮಾಧಿ ಅಲ್ಲೇ ಮಾಡಿದ್ದಾರೆ. ಆದ್ರೆ ಅದಕ್ಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿರಲಿಲ್ಲ. ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಿದ್ರು, ಅಲ್ಲೊಂದು ಸಣ್ಣ ಚರಣ ಪಾದುಕೆಯನ್ನು ಬಿಡಿಸಿ ಬಂದು ಬರ್ತಿದ್ರು. ಹಾಗೆ 34, 33 ಜನಗಳ ಸಮಾಧಿ ಅಲ್ಲೇ ಇದೆ. ಆದ್ರೆ ಅದಕ್ಕೆ ಮಹತ್ವ ಇರಲಿಲ್ಲ. ಈಗ ನಾವೇನ್ ಮಾಡಿದ್ವಿ, ಅಲ್ಲಿ ಕೇವಲ ಇರೋದು 2 ಮಂಟಪಗಳಿದೆ, 2-3 ಮಂಟಪಗಳಿದೆ. ಬಾಕಿ ಎಲ್ಲ ಹಾಗೆ ಹಿಂಗೆ ಬಂಡೆ ಮೇಲೆ ಅವರ ಎಲ್ಲಿ ಸಂಸ್ಕಾರ ಮಾಡಿರ್ತಾರೆ, ಅಂತ್ಯ ಸಂಸ್ಕಾರ, ಅಗ್ನಿ ಸಂಸ್ಕಾರ, ಅಲ್ಲಿ ಒಂದು ಚರಣ ಪಾದಿಕೆಯನ್ನ ನೆನಪಿಗೆ ಬಿಡಿಸಿರ್ತಿದ್ರು ಬಿಟ್ರೆ ಅದ್ರ ಮಂಟಪ ಕಟ್ಟುವಂತಹ ಪರಂಪರೆ ಇರ್ಲಿಲ್ಲ. ಬರೀ ಅಲ್ಲಿ 3 ಮಂಟಪಗಳು ನಮಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗೆ ಇನ್ನು ಎಷ್ಟೋ ಮಂಟಪಗಳು ನಾಶವಾಗಿರ್ಬೋದು, ಧ್ವಂಸ ಆಗಿದೆ. ಈಗ ಅಲ್ಲಿ 2 ಮಂಟಪಗಳು ಬಿದ್ದು ಹೋಗಿದೆ. ಹಾಗೆ ಇನ್ನು ಎಷ್ಟೋ ಮಂಟಪಗಳು ನಾಶ ಆಗಿರ್ಬೋದು. ಬಟ್ ಅದ್ ಅಂದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ, ಬೆಟ್ಟ ಇದೆ ಅನ್ನೋದೇ ಗೊತ್ತಿರ್ಲಿಲ್ಲ, ಯಾರು ಜನಗಳು ನೋಡಿರ್ಲಿಲ್ಲ, ಹೋಗ್ತಿರ್ಲಿಲ್ಲ. ಅಂತಹ ಬೆಟ್ಟಕ್ಕೆ ಒಂದು ಒಳ್ಳೆ ಮಂಟಪ ಮಾಡಿ, ಅದಕ್ಕೆ ಮೆಟ್ಟಿಲುಗಳನ್ನು ಮಾಡಿ, ಅದಕ್ಕೆ ಒಂದು ರೂಪವನ್ನು ಕೊಟ್ವಿ. ಹಾಗೆ ಇದು ಕೂಡ ಅದೇ ರೀತಿಯಾಗಿ, ಇದು ಕೂಡ ಖಾಲಿ ಬೆಟ್ಟ ಇತ್ತು, ಇದರಲ್ಲಿ ಏನೂ ಇರಲಿಲ್ಲ. ಅಂದ್ರೆ ಬೆಟ್ಟವನ್ನು ನಾವು ಮಾಡ್ತಾ ಇಲ್ಲ, ಆ ಬೆಟ್ಟಕ್ಕೆ ಅದಕ್ಕೆ ಒಂದು ರೂಪವನ್ನ ಕೊಟ್ಟು ಅದಕ್ಕೆ ಒಂದು ಹೆಸರನ್ನ ಇಡುವಂತಹ ಕಾರ್ಯವನ್ನು ಮಾಡ್ತೀವಿ. ಮುಂದೆ ಇಲ್ಲಿ ನಮ್ಮ ಬೆಂಗಳೂರು ರೋಡ್ನಲ್ಲಿ ಏನು ಮಹಾವೀರ ನಗರ ಇದೆ, ಅದರ ಪಕ್ಕದಲ್ಲೂ ಒಂದು ಬೆಟ್ಟ ಇದೆ. ಅದು ಕೂಡ ಚಿಕ್ಕ ಬೆಟ್ಟಕ್ಕೆ ಅಂಟುಕೊಂಡಂತಹ ಬೆಟ್ಟ, ಚಿಕ್ಕ ಬೆಟ್ಟಕ್ಕೆ ತಾಕೊಂಡಂತಹ ಬೆಟ್ಟ. ಬಟ್ ನಾವು ಹೊರಗಡೆಯಿಂದ ನೋಡಿದಂತಹ ಸಂದರ್ಭದಲ್ಲಿ ಅದು ಪ್ರತ್ಯೇಕ ಬೆಟ್ಟವಾಗಿ ಕಾಣಿಸ್ತದೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಅದಕ್ಕೂ ಒಂದು ಒಳ್ಳೆ ರೂಪವನ್ನ ಕೊಡಬೇಕು ಅನ್ನುವಂತಹ ಯೋಜನೆ ಇದೆ. 4 ಬೆಟ್ಟ ಆಗ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಶ್ರವಣಬೆಳಗೊಳದಲ್ಲಿ ಇನ್ನೂ ಒಂದು ಬೆಟ್ಟ ಇದೆ, ಆ ಬೆಟ್ಟದಲ್ಲೂ ಕೂಡ ಏನಾದ್ರೂ ಒಂದು ಮಾಡುವಂತಹ ಯೋಜನೆಗಳು ಇದೆ. ಹಾಗೆ ಈ ಒಂದು ಶ್ರವಣಬೆಳಗೊಳದ ನಾಲ್ಕನೆಯ ಬೆಟ್ಟದ ಉದ್ಘಾಟನೆ, ಹಾಗೆ ಪ್ರತಿಮೆ ಪ್ರತಿಷ್ಠಾಪನೆ, ಹಾಗೆ ಬೆಟ್ಟಕ್ಕೆ ನಾಮಕರಣ ಮಾಡುವಂತಹ ಈ ಕಾರ್ಯಕ್ರಮ ನಿಮ್ಮೆಲ್ಲರ ಒಂದು ಸಹಕಾರದಿಂದ, ಮಾಧ್ಯಮದವರು ಎಲ್ಲರಿಗಿಂತ ಮುಖ್ಯ. ಆ ಕಾರ್ಯಕ್ರಮ ಎಲ್ಲ ಮನೆ ಮನೆಗೆ, ಮನೆ ಮನೆಗಳಲ್ಲಿ ತಲುಪಬೇಕು ಅಂತಂದ್ರೆ ಮಾಧ್ಯಮದವರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಹಾಗೆ ಕಾರ್ಯಕ್ರಮ ಶುರುವಾಗುವುದರ ಮುಂಚೆ ನಾವು ನಿಮ್ಮನ್ನೆಲ್ಲರನ್ನು ಕರೆಸಿ ಇದನ್ನು ಗೌರವಿಸಿ ಈ ಕಾರ್ಯಕ್ರಮದ ವಿವರಗಳನ್ನು ತಿಳಿಸಿದ್ದೇವೆ. ಹಾಗೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದ ಒಳ್ಳೆ ರೀತಿಯಾದ ಪ್ರಚಾರವನ್ನು ಮಾಡಿ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಳೋದಕ್ಕೆ ತಾವೆಲ್ಲರೂ ಕೂಡ ಕಾರಣರಾಗಿ, ಹಾಗೆ ನಿಮ್ಮೆಲ್ಲರ ಸಹಕಾರ ಹಿಂದಿನಿಂದಲೂ ಕೂಡ ಶ್ರವಣಬೆಳಗೊಳದೊಂದಿಗೆ ಇತ್ತು. ಮುಂದೆಯೂ ಕೂಡ ಇದೇ ರೀತಿಯಾಗಿ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾಡಿನಾದ್ಯಂತ ಪ್ರಸಾರ ಮಾಡುವಂತಹ ಶ್ರೇಷ್ಠ ಕಾರ್ಯವನ್ನ ನೀವೆಲ್ಲರೂ ಕೂಡ ಇದೇ ರೀತಿ ಮುಂದುವರಿಸಿ ಅಂತ ಹೇಳಿ ಹೇಳ್ತಾ, ಹಾಗೆ ನಮ್ಮ ಶಾಸಕರು ಕೂಡ ಬಹಳ ಮುತುವರ್ಜಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ಸುಮಾರು ಒಂದು ಈ ಕಾರ್ಯಕ್ರಮ ನಿಶ್ಚಿತ ಆದ ಒಂದು ತಿಂಗಳ ಹಿಂದೆ ಈ ಕಾರ್ಯಕ್ರಮ ಹೀಗೆ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಶಾಸಕರು ಖುದ್ದಾಗಿ ಈ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಒಂದು ನಾಲ್ಕನೇ ಬೆಟ್ಟ ಈಗ ಏನ್ ಮಾಡ್ತಾ ಇದ್ವಿ, ಆ ಬೆಟ್ಟಕ್ಕೆ ತಾವು ಖುದ್ದಾಗಿ ಬಂದು ಸ್ಥಳ ಪರಿಶೀಲನೆ ಎಲ್ಲ ಮಾಡಿ, ಹಾಗೆ ಎಲ್ಲಿ ಕಾರ್ಯಕ್ರಮದ ವೇದಿಕೆ ಎಲ್ಲಾಗ್ತದೆ, ಹಾಗೆ ಊಟದ ವ್ಯವಸ್ಥೆ ಏನು, ಎಲ್ಲ ರೀತಿಯಾದಂತಹ ವಿಚಾರಗಳನ್ನ ಅವರು ಚರ್ಚೆಯನ್ನ ಮಾಡಿ ಎಲ್ಲ ಸೂಕ್ತ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಅಖ್ತರ್ ಪಾಷಾ ಅವರು ಒಂದು ಗ್ರಾಮದ ಸ್ವಚ್ಛತೆ ಹಾಗೆ ಎಲ್ಲ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡ್ತಿದ್ದಾರೆ. ಹಾಗೆ ಎಲ್ಲ ಪಂಚಾಯಿತಿ ಸದಸ್ಯರು, ಶಾಸಕರು, ಹಾಗೆ ಎಲ್ಲ ಅಧಿಕಾರಿಗಳ ಒಂದು ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳುತ್ತದೆ. ಹಾಗೆ ಎಲ್ಲರ ಸಹಕಾರ ಈ ಕಾರ್ಯಕ್ರಮಕ್ಕೆ ಇದ್ದು ಯಶಸ್ವಿಯಾಗಲಿ ಅಂತ ಹೇಳಿ ಕೇಳಿಕೊಳ್ಳುತ್ತಾ ಮಾತಿಗೆ ವಿರಾಮ. ಓಂ ನಮಃ.